ಇಪ್ಪತ್ತೆಂಟು ಇಪ್ಪತ್ತೆಂಟು ಐದು ಗ್ಯಾರಂಟಿ ಅಲ್ಲ, ಇಪ್ಪತ್ತೆಂಟು ಗ್ಯಾರಂಟಿಗಳನ್ನ ನಾವು ಕೊಡ್ತೇವೆ ಅಂತ ಹೇಳಿದ್ದಾರೆ. ಯಾರು? ನಿಮ್ಮ ಮಲ್ಲಿಕಾರ್ಜುನ ಖರ್ಗೆ. ಇಪ್ಪತ್ತೆಂಟು ಗ್ಯಾರಂಟಿಗಳು, ಎಂಟು ಸಾವಿರ ಕೋಟಿ ಮನೆ. ಖರ್ಗೆ ಅವರೇ, ನೀವಿರೋದು ಮೂರು ರಾಜ್ಯದಲ್ಲಿ. ಹಿಮಾಚಲ ಪ್ರದೇಶ ನಾಲ್ಕು ಎಂ ಪಿಸು, ತೆಲಂಗಾಣದಲ್ಲಿ ಹನ್ನೆರಡು ಎಂ ಪಿಸು, ಇಲ್ಲಿ ಇಪ್ಪತ್ತೆಂಟು. ಇವರು ಎಂಟು ಸಾವಿರ ಕೋಟಿ ಮನೆಗಳನ್ನು ಕೊಡ್ತಾರಂತೆ. ಯಾವ ಸರ್ವೆ ಮಾಡಿಸಿದ್ರೆ ನೀವು ಎಂಟು ಸಾವಿರ ಕೋಟಿ ಮನೆಗಳನ್ನ ಈ ಒಂದು ತಿಂಗಳಲ್ಲಿ ಈ ಹಿಂದೂಸ್ತಾನದಲ್ಲಿ ಒಂದೂರ ಐವತ್ತು ಕೋಟಿ ಜನಸಂಖ್ಯೆ ಇದೆ. ಎಷ್ಟು ಜನಕ್ಕೆ ಮನೆ ಇಲ್ಲ, ಎಷ್ಟು ಜನ ಇವತ್ತು ಸೈಟ್ಗಳಿಲ್ಲ, ಎಷ್ಟು ಜನ ಆ ನೋವನ್ನು ಊಟ ಮಾಡ್ತಾ ಇದ್ದಾರೆ. ಖರ್ಗೆ ಅವರಿಗೆ ನಿಮಗೆ ಈಗ ಜ್ಞಾನ ಆಯ್ತಾ? ಈಗ ನಿನ್ನೆ ಹೇಳಿದ್ರಿ ನೀವು ಎಂಟು ಸಾವಿರ ಕೋಟಿ ಮನೆ, ಇಪ್ಪತ್ತೆಂಟು ಗ್ಯಾರಂಟಿಗಳು. ಅಬ್ಬಾ, ಇವರ ಅಧಿಕಾರಕ್ಕೆ ಬರೋದು ಸಾಧ್ಯ ಇದೆಯಾ? ಯಾರನ್ನ ನೀವು ದಡ್ರನ್ನ ಮಾಡೋಕ್ ಸಿದ್ಧ ಇದ್ರಿ? ನೀವು ಜನಗಳು ದಡ್ರು ಅಂತ ತಿಳ್ಕೊಂಡಿದ್ದೀರಾ? ನೀವು ಮೂರು ರಾಜ್ಯದಲ್ಲಿ ಒಂದು ಪತ್ರಿಕೆಯಲ್ಲಿ ಬರೀತಾರೆ, ನಾನು ಯಾವುದೇ ಲಘುವಾಗಿ ಮಾತನಾಡೋದಿಲ್ಲ. ಸಾಲದ ಭರಪೂರ, ಸಾಲದ ಭರಪೂರ, ಬೆನ್ನೆಲುಬಿಗೆ ರೈತರಿಗೆ ತೆರಿಗೆಯ ಭಾರ ನಿಮ್ಮ ತಲೆಯ ಮೇಲೆ, ನಿಮ್ಮ ತಲೆಯ ಮೇಲೆ ರೈತರ ಬೆನ್ನೆಲುಬಿಗೆ ತೆರಿಗೆಯ ಭಾರ. ಈ ರಾಜ್ಯದ ರೈತ ಸಮುದಾಯದ ಬಗ್ಗೆ ನಿಮ್ಮ ತಲೆಯ ಮೇಲೆ ಇವತ್ತು ಯಾವ ಮೂರ ಜನ ನೂರ ಜನ ಚೇರ್ಮನ್ಗಳು ಮಾಡಿದರು, ಅವ್ರಿಗೆ ಮಂತ್ರಿಯ ದರ್ಜೆಯ ಸ್ಥಾನಮಾನ ಕೊಟ್ಟು ಅದರಿಂದ ಬರುವ ವೆಚ್ಚ ಎಷ್ಟು? ಆ ಎಲ್ಲ ಹೊರೆಯನ್ನ ನಿಮ್ಮ ತಲೆಯ ಮೇಲೆ ಹೇರಿ, ಆ ತೆರಿಗೆಯ ಭಾರ. ಇವರು ಎಂಟು ಸಾವಿರ ಕೋಟಿ ಮನೆಗಳಲ್ಲಿ ಓದಿ, ನೀವೆಲ್ಲ ತಿಳುವಳಿಕೆ ಇರೋರು, ದಯಮಾಡಿ ಅನ್ನಿದ್ದ ಭಾವನೆ. ಇಪ್ಪತ್ತೆಂಟು ಗ್ಯಾರಂಟಿಗಳಂತೆ ಮೋದಿಯ ವಿರುದ್ಧ ನೀವು ಮೂರು ರಾಜ್ಯದಲ್ಲಿ ಇರ್ತಕ್ಕಂಥ ಕಾಂಗ್ರೆಸ್ಸು, ಮೋದಿಯವರು ಇಡೀ ರಾಷ್ಟ್ರದಲ್ಲಿ ಹದಿನೆಂಟು ರಾಜ್ಯಗಳಲ್ಲಿ ಅವರ ಸರ್ಕಾರ ಇದೆ. ಅವರನ್ನು ಎದುರಿಸುವ ಶಕ್ತಿ ಈ ಕಾಂಗ್ರೆಸ್ಸಿಗೆ ಈ ಕಾಂಗ್ರೆಸ್ಗೆ ಇದೆ. ಇದನ್ನು ನಂಬುವಂತಹ ದಡ್ಡರು ಹಾಸನದ ಲೋಕಸಭಾ ಕ್ಷೇತ್ರದ ನಾಗರಿಕರಲ್ಲ ಅಲ್ಲ. ದಯಮಾಡಿ ದೇವೇಗೌಡರು ಎಷ್ಟು ಕೆಲಸ ಮಾಡಿದ್ದಾರೆ ಅದರ ಬಗ್ಗೆ ನಾವು ಹೇಳೋಣ. ಇವತ್ತು ಹೇಮಾವತಿ ಹಾರಂಗಿ ಇದರ ನೀರಿನ ಬಗ್ಗೆ ಹೋರಾಟ ಮಾಡುವ ಶಕ್ತಿ ರಾಜ್ಯಸಭೆಯಲ್ಲಿ ಒಬ್ಬ ದೇವೇಗೌಡ ತೊಂಬತ್ತು ವರ್ಷದಲ್ಲಿ ನನ್ನ ಮುಷ್ಟಿಯನ್ನ ಮೀರಿ ಎಲ್ಲಿದ್ರಿ ಖರ್ಗೆ ಅವರೇ, ಎಲ್ಲಿದ್ರಿ ಖರ್ಗೆ ಅವರೇ? ನೀವು ವಿರೋಧ ಪಕ್ಷದ ನಾಯಕ ರಾಜ್ಯಸಭೆ. ಇವತ್ತು ನೀವು ಈ ಮೂರು ಕ್ಯಾಂಡಿಡೇಟ್ ಅನ್ನ ತೆಗೆದ್ರೆ ಜೆ ಡಿ ಎಸ್ ಸಂಪೂರ್ಣ ನಾಶ. ಇಪ್ಪತ್ತೆಂಟು ಸಾವಿರ ಕೋಟಿ ಸಾಲ ಮನ್ನಾ ಮಾಡಿದಂತ ಯಾವನಾದರೂ ಮುಖ್ಯಮಂತ್ರಿ ಈ ದೇಶದಲ್ಲಿದೆ ಹೇಳಿ ಸಿದ್ದರಾಮಯ್ಯರೇ, ನಿಮಗೆ ಯೋಗ್ಯತೆ ಇದ್ರೆ ಹೇಳಿ. ಇಪ್ಪತ್ತೆಂಟು ಸಾವಿರ ಕೋಟಿ ರೈತರ ಸಾಲ ಮನ್ನಾ ಮಾಡಿದ ಯಾವನಾದ ಒಬ್ಬ ಮುಖ್ಯಮಂತ್ರಿ ಇದ್ರೆ ಅದು ಎಚ್ ಡಿ ಕುಮಾರಸ್ವಾಮಿ. ಅದನ್ನ ಅರ್ಥ ಮಾಡ್ಕೊಳ್ಬೇಕು.